Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರತಮ್ಯ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಎರಡು ಪದ್ಯಗಳಾಗಿದೆ. ಮೂರನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಈ ನಳಿನ ಭವಜನನಿ ಲಕ್ಷ್ಮೀ ಜ್ಞಾನ ಬಲ ಭಕ್ತ್ಯಾದಿ ಗುಣ ಸಂಪೂರ್ಣ ನೆನಪಳು ಸರ್ವಕಾಲದಿ ಹರಿಕೃಪಾಬಲದೇ. ಹೀನಲಲಿಪನಂತ ಗುಣದಿ ಪುರಾಣ ಪುರುಷಗೆ ಪ್ರಕೃತಿಗಿನ್ನು ಸಮಾನ ನೆಲೆಸುವರೆಲ್ಲ ಮುಕ್ತ ಮುಕ್ತ ಸುರರೊಳಗೆ. ಈ ನಳಿನ ಭವ ಅಂದರೆ ಬ್ರಹ್ಮದೇವರ ಪದ್ಮಕಲ್ಪದಲ್ಲಿರುವಂತಹ ಪರಮಾತ್ಮನ ಮಗನಾಗಿರುವಂಥ ಬ್ರಹ್ಮದೇವರ ಆ ಶ್ರೀಹರಿಯ ನಾಭಿಕಮಲವೇ ಮನ ನಾಭಿಕಮಲವೇ ಮಹಾಲಕ್ಷ್ಮೀ ದೇವಿಯ ರೂಪ. ಇಂತಹ ಕಮಲ ರೂಪವು ಬ್ರಹ್ಮದೇವರಿಗೆ, ಕಮಲ ರೂಪಳಾಗಿರುವಂತಹ ಮಹಾಲಕ್ಷ್ಮೀ ಬ್ರಹ್ಮದೇವರಿಗೆ ತಾಯಿಯಾಗಿದ್ದಾಳೆ. ಶ್ರೀರಮಾದೇವಿಯಾಗಿ ರಮಾದೇವಿಯ ತಾಯಿಯಾಗಿದ್ದಾಳೆ. ಜ್ಞಾನ ಅಂದರೆ ತಿಳುವಳಿಕೆ, ಬಲ ಅಂದರೆ ಶಕ್ತಿ, ಭಕ್ತ್ಯಾದಿ ಗುಣ ಇತ್ಯಾದಿ ಗುಣಗಳಿಂದ ಶ್ರೀಹರಿ ಕೃಪಾಬಲದಿ ಪರಮಾತ್ಮನ ಪ್ರಸಾದದಿಂದ ಕೃಪಾಬಲದಿಂದ ಸರ್ವಕಾಲದ ಎಲ್ಲ ಕಾಲದಲ್ಲಿಯೂ ಅಂದರೆ ಅನಾದ್ಯನಂತ ಕಾಲದಿಂದ ಪರಮಾತ್ಮನೊಡನೆ ಅವನ ಅಧೀನಳಾಗಿದ್ದುಕೊಂಡು ಬ್ರಹ್ಮಾದಿಗಳ ಜ್ಞಾನ ಭಕ್ತ್ಯಾದಿಗಳಿಗಿಂತಲ ಹೆಚ್ಚಿನ ಜ್ಞಾನ ಭಕ್ತಿ ಇರುವವಳು ಮಹಾಲಕ್ಷ್ಮೀ ದೇವಿ. ಜ್ಞಾನ ಬಲ ಭಕ್ತಿಯಲ್ಲ. ಪರಮಾತ್ಮನಲ್ಲಿ ಅತಿಶಯವಾದ ಮಹಾತ್ಮೆ ಜ್ಞಾನ ಭಗವಂತನ ಅನುಗ್ರಹದಿಂದ ಪರಮ ಪರಿಪೂರ್ಣ ಭಕ್ತಿಯುಳ್ಳವಳಾಕೆ ಅವಳು. ಹೀನಳೆನೆಪ ಅನಂತ ಗುಣದಿ ಪುರಾಣ ಪುರುಷನಿಗೆ ಸನಾತನನಾಗಿರುವಂತಹ ಪುರುಷನಾಮಕನಾಗಿರುವಂತಹ ಪರಮಾತ್ಮನಿಗೆ ಅನಂತ ಅನಂತ ಅಂದರೆ ಬಹುಕೋಟಿ ಗುಣಗಳಿಂದ ಹೀನಳು ಅಂದರೆ ಕಡಿಮೆಯಾಗಿದ್ದಾಳೆ. ಅಂದರೆ ಪರಮಾತ್ಮ ಎಷ್ಟು ಅನಂತ ಗುಣದಿಂದ ಇರಬೇಕು ನೋಡ್ರಿ.
ಪ್ರಕೃತಿಗೆ ಇನ್ನು ಇಂತಹ ಪುರಾಣ ಪುರುಷನ ಸತಿಯಾಗಿರುವಂತಹ, ಭಾರ್ಯಳಾಗಿರುವಂತಹ, ಚೇತನ ಪ್ರಕೃತಿ ನಾಮಕಳಾಗಿರುವಂತಹ, ಅಚೇತನ ಪ್ರಕೃತಿಗೆ ಅಭಿಮಾನಿಯಾಗಿರುವಂತಹ, ನಿಯಾಮಕಳಾಗಿರುವಂತಹ ಈ ಮಹಾಲಕ್ಷ್ಮೀ ದೇವಿಗೆ ಮುಕ್ತಾಮುಕ್ತ ಸುರರೊಳಗೆ ಅಮುಕ್ತರಾದ ದೇವತೆಗಳಲ್ಲೂ ಮುಕ್ತರಾದ ದೇವತೆಗಳಲ್ಲೂ ಯಾರು ಮಹಾಲಕ್ಷ್ಮಿಗೆ ಸಮರಾಗಿ ಇಲ್ಲವೇ ಇಲ್ಲ, ಅನಂತ ಕಾಲದಿಂದ ಇಲ್ಲವೇ ಇಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಗುಣತ್ರಯಗಳಭಿಮಾನಿ ಶ್ರೀ ಕುಂಭಿಣಿ ಮಹಾದುರ್ಗಾಂಭ್ರಣೆ ರುಕ್ಮಿಣಿಯು ಸತ್ಯ ಶಾಂತಿ ಕೃತಿ ಜಯ ಮಾಯ ಮಹಾಲಕುಮೆ ಜನಕಜಾ ಕಮಲಾಲಯ ದಕ್ಷಿಣೆ ಸುಪದ್ಮಾ ತ್ರಿಲೋಕೇಶ್ವರಿ ಅಣುಮಹತ್ತಿನೊಳಿದ್ದು ಉಪಮಾರಹಿತಳೆನಿಸುವಳು. ಗುಣತ್ರಯಗಳ ಅಭಿಮಾನಿಯಾಗಿರುವಂತಹ, ಸತ್ವ ರಜ ತಮೋ ಗುಣಗಳಿಗೆ ಅಭಿಮಾನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಶ್ರೀದೇವಿ, ಕುಂಭಿಣಿ ಅಂದರೆ ಭೂದೇವಿ, ದುರ್ಗಾದೇವಿ, ಶ್ರೀ ಭೂದುರ್ಗಾ ಮೂರು ರೂಪಗಳಲ್ಲದೆ ಅಂಭ್ರಿಣಿ ಅನ್ನುವ ರೂಪದಿಂದ ಇದ್ದಾಳೆ. ಸಕಲ ವೇದಕ್ಕೆ ಅಭಿಮಾನಿಯಾಗಿದ್ದಾಳೆ. ರುಕ್ಮಿಣಿ ಭೀಷ್ಮಕರಾಜನ ಮಗಳಾಗಿ ಅವತರಿಸಿ ಶ್ರೀಕೃಷ್ಣನಿಗೆ ಪತ್ನಿಯಾಗಿದ್ದಾಳೆ ರುಕ್ಮಿಣಿ ದೇವಿ. ಸತ್ಯಭಾಮ ದೇವಿ ಸತ್ರಾಜಿತರಾಯನಲ್ಲಿ ಅವತರಿಸಿದಂತಹ ಶ್ರೀಕೃಷ್ಣನಿಗೆ ನಿಯತ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮಿ ರೂಪ. ಶಾಂತಿ ಅನಿರುದ್ಧನ ಪತ್ನಿ, ಕೃತಿ ಪ್ರದ್ಯುಮ್ನನ ಪತ್ನಿ, ಜಯ ಸಂಕರ್ಷಣನ ಪತ್ನಿ, ಮಾಯೆ ವಾಸುದೇವನ ಪತ್ನಿ ಮಹಾಲಕ್ಷ್ಮೀ ದೇವಿ ಮೂಲ ನಾರಾಯಣನ ಪತ್ನಿಯಾಗಿದ್ದಾಳೆ. ಮಹಾಲಕ್ಷ್ಮೀ ದೇವಿ ಮೂಲರೂಪಿಯಾಗಿರುವಂತಹ ಪರಮಾತ್ಮ ನಾರಾಯಣನ ಪತ್ನಿ. ಜನಕರಾಜನಲ್ಲಿ ಅವತರಿಸಿದಂತಹ ಸೀತಾದೇವಿ ಶ್ರೀರಾಮಚಂದ್ರನ ಪತ್ನಿಯಾಗಿದ್ದಾಳೆ. ಕಮಲಾಲಯ ಇವಳು ಶ್ರೀ ಮಧುಸೂದನನ ಪತ್ನಿ. ದಕ್ಷಿಣ ಯಜ್ಞನಾಮಕ ಪರಮಾತ್ಮನ ಪತ್ನಿ. ಪದ್ಮಾ ಗೋವಿಂದನ ಪತ್ನಿ. ಈ ರೀತಿಯಾಗಿ ಮಹಾಲಕ್ಷ್ಮಿ ಅನಂತ ರೂಪಗಳನ್ನು, ಪರಮಾತ್ಮ ಹೇಗೆ ಅನಂತ ರೂಪಗಳನ್ನು ತೆಗೆದುಕೊಂಡಿದ್ದಾನೆ, ಆ ಪರಮಾತ್ಮನ ಅನಂತ ರೂಪಗಳಲ್ಲಿ ರೂಪಗಳ ಸೇವೆ ಮಾಡುವುದಕ್ಕೋಸ್ಕರ ಮಹಾಲಕ್ಷ್ಮೀ ದೇವಿ ಅನಂತ ರೂಪಗಳು ತೆಗೆದುಕೊಳ್ಳ. ಅಣು ಬಹು ಸೂಕ್ಷ್ಮವಾದಂತಹ ಸೂಕ್ಷ್ಮ ಜೀವನಲ್ಲಿ ಮತ್ತು ಪ್ರಕೃತಿ ರೂಪವಾಗಿರುವಂತಹ ಸೂಕ್ಷ್ಮವಾದ ಅಣುವಿನಲ್ಲಿ, ಮಹತ್ತಿನೊಳು ಬ್ರಹ್ಮಾಂಡದ ಬಹಿರಾವರಣದಲ್ಲಿ, ಅವ್ಯಾಕೃತ ಆಕಾಶದಲ್ಲಿ, ಈ ರೀತಿ ಮಹದ್ರೂಪದಿಂದ ಪರಮಾತ್ಮನೊಡನೆ ಅವನ ಅಧೀನರಾಗಿದ್ದುಕೊಂಡು ಇದ್ದಾಳೆ, ಸರ್ವತ್ರದಲ್ಲಿ ಇದ್ದಾಳೆ. ಉಪಮಾರಹಿತಳೆನಿಸುವಳು, ಅಸಾಧಾರಣರಾಗಿದ್ದಾಳೆ.
ಶ್ರೀಹರಿಗೆ ದೇಶಕಾಲದಿಂದ ಸಮಳೆನಿಸುವಳಲ್ಲಿ ಬ್ರಹ್ಮಾದಿ ಚೇತನರು ಯಾರೂ ಲಕ್ಷ್ಮಿಗೆ ದೇವಿಗೆ ಸಮನಾಗಿಲ್ಲ. ಅಂತಹ ಮಹಾಲಕ್ಷ್ಮೀ ದೇವಿಯ ಅಂಶಾಂಶಗಳಿಗೆ ಕಿಂಚಿತ್ತಾದರೂ ಭೇದ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಘೋಟಕಾಸ್ಯನ ಮಡದಿಗಿಂತಲಿ ಹಾಟಕೋದರ ಪವನರೇರ್ವರು ಕೋಟಿ ಗುಣದಿಂದ ಧಮರೆನಿಪರು ಆವ ಕಾಲದಲ್ಲಿ ಖೇಟಪತಿ ಶೇಷಾಮರೇಂದ್ರರ ಪಾಟಿ ಮಾಡದೆ ಶ್ರೀಶನ ಕೃಪಾ ನೋಟದಿಂದಲೇ ಸರ್ವರಳು ವ್ಯಾಪಾರ ಮಾಡುವರು. ಘೋಟಕಾಸ್ಯ ಕುದುರೆ ಮುಖವುಳ್ಳಂತಹ ಹಯಗ್ರೀವ ಪರಮಾತ್ಮನ ಜ್ಞಾನಾರೂಪ ಸ್ವರೂಪನಾಗಿರುವಂಥ ಹಯಗ್ರೀವ ಪರಮಾತ್ಮನ ಮಡದಿ ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮೀ ದೇವಿಗಿಂತಲೂ ಹಾಟಕೋದರ ಹಿರಣ್ಯಗರ್ಭ ಬ್ರಹ್ಮಾಂಡದೊಡಲಾಗಿರುತ್ತ ಹಿರಣ್ಯಗರ್ಭ ಬ್ರಹ್ಮದೇವರು, ಪವನ ವಾಯುದೇವರು ಮತ್ತು ಬ್ರಹ್ಮದೇವರು ಇವರಿಬ್ಬರು ಬ್ರಹ್ಮವಾಯುಗಳು ಮಹಾಲಕ್ಷ್ಮೀ ದೇವಿಗಿಂತ ಕೋಟಿ ಗುಣದಿಂದ ಕಡಿಮೆಯಾಗಿದ್ದಾರೆ. ಎಲ್ಲ ಕಾಲದಲ್ಲಿಯೂ ಸರ್ವಕಾಲದಲ್ಲಿಯೂ ಮಹಾಲಕ್ಷ್ಮೀ ದೇವಿಗಿಂತ ಬ್ರಹ್ಮದೇವರು ಮತ್ತು ವಾಯುದೇವರು ಕೋಟಿ ಗುಣಗಳಿಂದ ಕಡಿಮೆಯಾಗಿದ್ದಾರೆ. ಖೇಟಪತಿ ಆಕಾಶದಲ್ಲಿ ಸಂಚರಿಸುವಂತಹ ಪಕ್ಷಿಗಳಲ್ಲಿ ಶ್ರೇಷ್ಠರಾಗಿರುವಂಥ ಗರುಡ ದೇವರು, ಶೇಷದೇವರು, ಅಮರೇಂದ್ರ ದೇವತೆಗಳಲ್ಲಿ ಶ್ರೇಷ್ಠನಾಗಿರುವಂಥ ಇಂದ್ರದೇವರು, ಶೇಷದೇವರ ಜೊತೆಗೆ ರುದ್ರದೇವರನ್ನು ತೆಗೆದುಕೊಳ್ಳಿ. ಪಾಟಿ ಮಾಡದೆ ಅವರನ್ನು ಲೆಕ್ಕಿಸದೆ ಶ್ರೀಶನ ಲಕ್ಷ್ಮೀದೇವಿಗೆ ಪರಮಾತ್ಮ ಈಶನಾಗಿರುವಂತಹ ಪರಮಾತ್ಮನ ಕೃಪಾ ನೋಟದಿಂದ ಅಂತಃಕರಣದ ದೃಷ್ಟಿಯಿಂದ ಹರಿಯ ಕೃಪಾವಲೋಕನದಿಂದ ಸರ್ವರೊಳು ವ್ಯಾಪಾರ ಮಾಡುವರು. ಸರ್ವ ಜೀವರಲ್ಲಿ ಸತ್ವ ರಜ ತಮೋ ಜೀವರಗಳಲ್ಲಿ ಪರಮಾತ್ಮನೊಡನೆ ಅವನೊಡನೆ ಅವನ ಆಜ್ಞೆಯಂತೆ ಸಕಲ ಕ್ರಿಯಾ ರೂಪ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ಶಕ್ತಿ ಶೇಷಾದಿಗಳಿಗೆ ಸರ್ವಥಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪುರುಷ ಬ್ರಹ್ಮ ವಿರಿಂಚಿ ಮಹಾನ್ ಮರುತ ಮುಖ್ಯ ಪ್ರಾಣಧೃತಿ ಸ್ಮೃತಿ ಗುರುವರ ಮಹಾಧ್ಯಾತ ಬಲ ವಿಜ್ಞಾನ ವಿಖ್ಯಾತ ಗರಳ ಭುಗ್ಭವ ರೋಗ ಭೇಷದ ಸ್ವವರ್ಣ ವೇದಸ್ಥ ಜೀವೇಶ್ವರ ವಿಭೀಷಣ ವಿಶ್ವಚೇಷ್ಟ ಕವೀತ ಭಯ ಭೀಮ. ಇಲ್ಲಿ ಹೇಳ್ತಾರೆ ಪುರುಷನಾಮಕ ಬ್ರಹ್ಮದೇವರಿಗೆ ಮೂರು ರೂಪಗಳು ಅಂತ ಹೇಳ್ತಾ ಇದ್ದಾರೆ. ಕಾಲನಾಮಕ ಬ್ರಹ್ಮನ ಉತ್ಪತ್ತಿ ಇದೇ ಅವ್ಯಕ್ತ ದೇಹ. ತರುವಾಯ ವಾಸುದೇವನಿಂದ ಹುಟ್ಟಿದಂತಹ ಮಾಯೆಯಲ್ಲಿ ಹುಟ್ಟಿದಂಥ ಪುರುಷನಾಮಕ ಬ್ರಹ್ಮ, ಆಮೇಲೆ ವಿರಿಂಚಿ ನಾಮಕ ಬ್ರಹ್ಮ, ಹೀಗೆ ಬ್ರಹ್ಮದೇವರು. ಆಮೇಲೆ ಪುನಃ ಪದ್ಮಕಲ್ಪದಲ್ಲಿ ಪದ್ಮನಾಭ ರೂಪ ಪುರುಷನಿಂದ ಪರಮಾತ್ಮನಿಂದ ಚತುರ್ಮುಖ ಬ್ರಹ್ಮನೆಂದು ಅವತಾರವನ್ನು ತೆಗೆದುಕೊಳ್ಳೋದು. ಹೀಗೆ ಬ್ರಹ್ಮದೇವರಿಗೆ 4 ರೂಪಗಳು ಇವೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇನ್ನು ಪ್ರಾಣದೇವರ ರೂಪವನ್ನು ಹೇಳ್ತಾ ಇದ್ದಾರೆ. ಮಹಾನ್ ಮರುತ, 50 ಮರುತ್ 50 ಮರುತ್ಗಳು ಶ್ರೇಷ್ಠರಾಗಿರುವಂತಹ ಮಹತ್ತತ್ವಕ್ಕೆ ಅಭಿಮಾನಿಯಾಗಿರುವಂತಹ ವಾಯುದೇವರೇ ಮಹಾನ್ ಮರುತ, ಮುಖ್ಯ ಪ್ರಾಣದೇವರು. ಅವರಿಗೆ ಮುಖ್ಯ ಪ್ರಾಣ ಅಂತ ಕರೀತಾರೆ, ಯಾಕಂದರೆ ಸರ್ವಜೀವ ಚೇಷ್ಟಕರಾದ್ದರಿಂದ ಮಹಾಧ್ಯಾತ ಅಂತ ಅವರಿಗೆ ಕರೀತಾರೆ. ಸಕಲ ಚೇತನರಿಂದಲೂ ಹೆಚ್ಚಿಗೆ ಯಾವಾಗಲೂ ಆ ಪರಮಾತ್ಮನ ಗುಣರೂಪಾದಿ ಕ್ರಿಯೆಗಳನ್ನು ಧ್ಯಾನ ಮಾಡ್ತಾ ಇರ್ತಾರೆ. ಆದ್ದರಿಂದ ಅವರಿಗೆ ಮಹಾಧ್ಯಾತ ಅಂತ ಒಂದು ಹೆಸರು ಬಂದಿದೆ. ಬಲ, ವಾಯು ಬ್ರಹ್ಮಾದಿಗಳೇ ವಾಯುದೇವರೇ ಶೇಷಾದಿಗಳಿಗೆ ಬಲಪ್ರದರಾಗಿದ್ದಾರೆ. ವಿಜ್ಞಾತ, ವಿಜ್ಞಾನಕ್ಕೆ ಅಭಿಮಾನಿಯಾಗಿದ್ದಾರೆ. ಪರಮಾತ್ಮನ ವಿಶೇಷ ಜ್ಞಾನವುಳ್ಳವರಾಗಿದ್ದಾರೆ. ವಿಖ್ಯಾತ, 14 ಲೋಕಗಳಲ್ಲಿಯೂ ವೇದಗಳಲ್ಲಿಯೂ ಮಹಾಲಕ್ಷ್ಮಿ ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಸಕಲ ವೇದಗಳಲ್ಲಿ ಪ್ರಖ್ಯಾತರಾಗಿದ್ದಾರೆ. ಗರುಡ ಭುಕ್, ಕ್ಷೀರ ಸಮುದ್ರದ ಉತ್ಪನ್ನದಲ್ಲಿ ಹಾಲಾಹಲವು ಹುಟ್ಟತ್ತೆ, ಆ ವಿಷವನ್ನು ಸೇವೆ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಗರುಡ ಭುಕ್ ಅಂತ ಕರೀತಾರೆ. ಭವರೋಗ ಭೇಷದ, ಸಂಸಾರ ಎಂಬ ರೋಗಕ್ಕೆ ಇವರು ವೈದ್ಯರಾಗಿದ್ದಾರೆ. ಸ್ವವರ್ಣ ವೇದಸ್ಥ, ವೇದಗಳಲ್ಲಿ ಪ್ರತ್ಯಕ್ಷರ ಉದಾತ್ತಾದಿ ಸ್ವರಕ್ಕೆ ಅಭಿಮಾನಿ ಸ್ವರದಿಂದ ಗಾನ ಮಾಡ್ತಾ ಇದ್ದಾರೆ ಪರಮಾತ್ಮನ. ಜೀವೇಶ್ವರ, ಸಕಲ ಜೀವರಿಗೆ ಸ್ವಾಮಿಯಾಗಿದ್ದಾರೆ, ಜೀವೇಶ್ವರರಾಗಿದ್ದಾರೆ. ವಿಭೀಷಣ, ಭಗವದ್ವೇಷಗಳಾಗಿರುವಂತಹ ರಾಕ್ಷಸರಿಗೆ ಭಯವನ್ನುಂಟು ಮಾಡ್ತಾರೆ. ವಿಶ್ವಚೇಷ್ಟಕ, ಚರಾಚರ ಜಗತ್ತಿಗೆ ಚೇಷ್ಟಾಪ್ರದ ರೂಪರಾಗಿದ್ದಾರೆ. ವೀತ ಭಯ, ಒಂದು ಕಾಲದಲ್ಲಿಯೂ ಒಬ್ಬರಿಂದಲೂ ವಾಯುದೇವರಿಗೆ ಭಯ ಅನ್ನುವುದು ಇಲ್ಲವೇ ಇಲ್ಲ. ಅಜ್ಞಾನಾದಿ ದೋಷಗಳು ಅವರಿಗಿಲ್ಲವೇ ಇಲ್ಲ. ಭೀಮ, ದೈತ್ಯರಿಗೆ ಬಹು ಭಯಂಕರನಾಗಿ ತೋರುವಂತಹ ರೂಪ. ಇವೆಲ್ಲವೂ ವಾಯುದೇವರ ರೂಪಗಳು. ಆಯಾ ಕಾರಣಗಳಿಗೆ ಅಭಿಮಾನಿಗಳಾಗಿ ಕಾರ್ಯ ನಡೆಸ್ತಾ ಇರ್ತಾರೆ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಬ್ರಹ್ಮದೇವರಿಗೆ 4 ರೂಪ ಹೇಳಿದರು, ಬ್ರಹ್ಮ, ಪುರುಷ, ವಿರಿಂಚ್, ಮಹಾನ್ ಅಂತ ಹೇಳಿ. ಆಮೇಲೆ ವಾಯುದೇವರ ರೂಪಗಳನ್ನು ಇಲ್ಲಿ ಹೇಳಿದ್ದಾರೆ. ಅನಳ ಸ್ಥಿತಿ ವೈರಾಗ್ಯ ನಿಧಿ ವೈರೋಚನ ವಿಮುಕ್ತಿಗನಂದದ ದಶಮತಿ ಅನಿಮಿಶೇಷ ನಿದ್ರ ಶುಚಿ ಸತ್ವಾತ್ಮಕ ಶರೀರ ಅಣುಮಹದ್ರೂಪಾತ್ಮಕಾಮೃತ ಹನುಮದಾದ್ಯವತಾರ ಪದ್ಮಾಸನ ಪದವಿ ಸಂಪ್ರಾಪ್ತ ಪರಿಸರ ಆಖಣಾಶ್ಮಸಮ. ವೇದಗಳಲ್ಲಿ ಪ್ರಸಿದ್ಧವಾಗಿರುವಂತಹ ರೂಪಗಳನ್ನು ಈ ಪದ್ಯದಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅನಳ ಅಂದರೆ ವಾಯುದೇವರು. ಎರಡನೇದು ಸ್ಥಿತಿನಾಮಕನ ವಾಯುದೇವರು. ಪ್ರಾಣಿಗಳ ದೇಹಕ್ಕೆ ಅಸ್ತಿತ್ವಕ್ಕೆ ಕಾರಣರಾದ್ದರಿಂದ ಸ್ಥಿತಿನಾಮಕ ಪರಮಾತ್ಮನ ಪ್ರತಿಬಿಂಬರಾದ್ದರಿಂದ ಇವರಿಗೆ ಸ್ಥಿತಿ ಅಂತ ಹೆಸರು. ವೈರಾಗ್ಯ ನಿಧಿ, ವೈರಾಗ್ಯಕ್ಕೆ ಜ್ಞಾನೇ ವಿರಾಗೆ ಹರಿಭಕ್ತಿ ಭಾವೆ, ಇವರ ಸಮಾನ ವಿಶೇಷ ಜ್ಞಾನ ಇದ್ದವರು, ವೈರಾಗ್ಯ ಇದ್ದವರು, ಪರಮಾತ್ಮನಲ್ಲಿ ಭಕ್ತಿ ಇದ್ದವರು ಬೇರೆ ಯಾರೂ ಇಲ್ಲ. ವೈರಾಗ್ಯ ಸಮುದ್ರರು ಅಂತ ಹೇಳ್ತಾ ಇದ್ದಾರೆ. ರೋಚನ ನಾಮಕ ವಾಯು, ಸ್ವರೋಚಿಷ ಮನ್ವಂತರದಲ್ಲಿ ಇಂದ್ರ ಪದವಿಯನ್ನು ಆಳಿದಂತಹ ರೋಚನ ನಾಮಕ ವಾಯುದೇವರು. ವಿಮುಕ್ತಿಗ ಭಗವದಾಜ್ಞೆಯಿಂದ ಕಡಿಮೆಯವರಿಗೆ ಕೆಳಗಿನವರಿಗೆ ಸಮೀಚೀನವಾದ ಮುಕ್ತಿ ಪ್ರದಾತರಾಗಿದ್ದಾರೆ. ಆನಂದ ನಾಮಕ ಹರಿಗೆ ಪ್ರತಿಬಿಂಬರಾಗಿದ್ದಾರೆ. ಜೀವರಲ್ಲಿ ಶತಾನಂದರಾಗಿದ್ದಾರೆ. ದಶಮತಿ ಪೂರ್ಣ ಜ್ಞಾನವುಳ್ಳವರು, ಪೂರ್ಣ ಪ್ರಜ್ಞರು, ಸರ್ವಜ್ಞರಾಗಿದ್ದಾರೆ. ಅನಿಮಿಶೇಷ ರೆಪ್ಪೆ ಹಾಕದೇ ಇರುವಂತಹ ದೇವತೆಗಳಿಗೆ ಸ್ವಾಮಿಯಾಗಿದ್ದಾರೆ. ಅನಿದ್ರ ನಿದ್ರೆ ಇಲ್ಲದೇ ಇರುವುದು, ಜೀವರ ನಿದ್ರಾ ಕಾಲದಲ್ಲಿ ಎಚ್ಚೆತ್ತು ಶ್ವಾಸ ಜಪವನ್ನು ಮಾಡ್ತಾ ಇರ್ತಾರೆ. ಯಾವಾಗಲೂ ನಿದ್ದೆ ಮಾಡೋದೇ ಇಲ್ಲ ಅವರು, ಪ್ರಳಯದಲ್ಲಿಯೂ ಸಹ. ಶುಚಿ ಅತ್ಯಂತ ಪವಿತ್ರರಾಗಿದ್ದಾರೆ. ಸತ್ವಾತ್ಮಕ ಸೂಕ್ಷ್ಮ ಸೃಷ್ಟಿಯಲ್ಲಿಯೂ ಪದ್ಮ ಸೃಷ್ಟಿಯಲ್ಲಿಯೂ ವಿಶೇಷವಾಗಿ ಸತ್ವ ಪ್ರಚುರ ಶರೀರವುಳ್ಳವರು. ಅಣುರೂಪಾತ್ಮಕ ಸ್ಥೂಲ ಮಹತ್ತಾತ್ಮಾತ್ಮಕ ಶರೀರವುಳ್ಳವರು. ಮಹದ್ರೂಪಾತ್ಮಕ ಸ್ಥೂಲವಾದ ಮಹತ್ತತ್ವ ವ್ಯಾಪ್ತ ರೂಪ ಅಮೃತ ಸ್ಥೂಲ ಸೂಕ್ಷ್ಮ ಶರೀರ ನಾಶರಹಿತರು, ಸದಾ ಮಹತ್ತತ್ವ ಶರೀರವುಳ್ಳವರು. ಅದಕ್ಕೆ ಅವರಿಗೆ ಅಮೃತ ಅಂತ ಕರೀತಾರೆ. ಹನುಮದ್ದಾದ ಅವತಾರ, ಹನುಮ, ಭೀಮ, ಮಧ್ವ ಅನೇಕ ಅವತಾರಗಳು ಉಳ್ಳವರು. ಪದ್ಮಾಸನ ಪದವಿ ಸಂಪ್ರಪ್ತ, ಮುಂದಿನ ಬ್ರಹ್ಮಕಲ್ಪದಲ್ಲಿ ಬ್ರಹ್ಮ ಪದವಿಗೆ ಬರುವವರು ವಾಯುದೇವರು. ಪರಿಸರ ಸರ್ವತ್ರದಲ್ಲಿ ವ್ಯಾಪ್ತರಾಗಿದ್ದಾರೆ. ಆಖಣಾಶ್ಮ ಸಮ, ಅವರ ದೇಹ ಹೇಗಿದೆ ಅಂದರೆ ವಜ್ರ ಸಮಾನವಾಗಿದೆಯಂತೆ ಅವರ ದೇಹ, ಅಂತಹ ಶರೀರವುಳ್ಳವರಾಗಿದ್ದಾರೆ. ಮಾತರಿಶ್ವ ಬ್ರಹ್ಮರು ಜಗನ್ಮಾತೆ ಗಧಮಾಧೀನರಲ್ಲಿ ಶ್ರೀ ತರುಣಿ ವಲ್ಲಭನು ಈರ್ವರೊಳ ಅವಕಾಲದಲ್ಲಿ ನೀತ ಭಕ್ತಿ ಜ್ಞಾನ ಬಲರೂಪಾತಿಶಯದಿಂದೆದ್ದು ಚೇತನ ಚೇತನಗಳು ವ್ಯಾಪ್ತರೆನೆಪರು ತತ್ತದಾಹಯದೇ. ಮಾತರಿಶ್ವ ಅಂತರಿಕ್ಷದಲ್ಲಿ ಸಂಚಾರ ಮಾಡ್ತಾರಾದ್ದರಿಂದ ವಾಯುದೇವರಿಗೆ ಮಾತರಿಶ್ವ ಅಂತ ಹೆಸರು. ಗತಿಗಮನ ಪ್ರದರಾದ್ದರಿಂದ ವಾಯುದೇವರಿಗೆ ಮಾತರಿಶ್ವ ಅಂತ ಹೆಸರು. ವಾಯುದೇವರು, ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು, ಇವರಿಬ್ಬರು ವಾಯುಬ್ರಹ್ಮದೇವರಿಬ್ಬರು ಜಗನ್ಮಾತೆ ಅಧಮಾದಿ ಜಗತ್ತಿಗೆ ತಾಯಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಯಾವಾಗಲೂ ಕಡಿಮೆಯವರಾಗಿದ್ದಾರೆ. ಯಾವಾಗಲೂ ಇವರು ಬ್ರಹ್ಮ ಮತ್ತು ವಾಯುದೇವರು ಮಹಾಲಕ್ಷ್ಮೀ ದೇವಿ ಮತ್ತು ಪರಮಾತ್ಮನ ಅಧೀನರಾಗಿರ್ತಾರೆ.
ಶ್ರೀ ತರುಣಿ ವಲ್ಲಭನು ನಿತ್ಯ ಮುಕ್ತಳಾಗಿರುವಂತಹ ಸನಾತಳು ಆಗಿ ಸದಾ ತಾರುಣ್ಯಾವಸ್ಥೆಯಲ್ಲಿರುವಂತಹ ಮಹಾಲಕ್ಷ್ಮೀ ದೇವಿಯ ಪತಿಯಾಗಿರುವಂತಹ ಪರಮಾತ್ಮ ಶ್ರೀಹರಿ ಇರುವರು. ಈ ಪರಮಾತ್ಮ ವಾಯುಬ್ರಹ್ಮರು ಇಬ್ಬರಲ್ಲಿಯೂ ಆವಕಾಲದ ನಿತ್ಯದಲ್ಲಿಯೂ ಬ್ರಹ್ಮಾಂಡಗತ ರೂಪದಲ್ಲಿಯೂ ಮುಕ್ತಿಯಲ್ಲಿಯೂ ಸದಾನೀತ ನಿಯತ ಒಂದೇ ಸಮಾನನಾಗಿ ಸರ್ವಜೀವರಿಂದ ಅಧಿಕವಾದ ಅದಕ್ಕೆ ಭಕ್ತಿ ವಿಶೇಷ ಜ್ಞಾನ ಭಕ್ತಿ ಬಲ ಇತ್ಯಾದಿ ಗುಣರೂಪದಿಂದ ಬ್ರಹ್ಮವಾಯು ದೇವರಲ್ಲಿ ಅತಿಶಯದಿಂದ ಪರಮಾತ್ಮ ಇದ್ದು ಚೇತನ ಅಚೇತನರು ಸರ್ವ ಚೇತನರಲ್ಲಿಯೂ ಅಚೇತನರಲ್ಲಿಯೂ ಜಡಗಳಲ್ಲಿಯೂ ತತ್ತದಹವಯದಿ ಪರಮಾತ್ಮ ಹೇಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ, ಮಹಾಲಕ್ಷ್ಮಿ ಪರಮಾತ್ಮನ ಜೊತೆಗೆ ವಾಯುದೇವರು ಸರ್ವತ್ರದಲ್ಲಿ ಇದ್ದಾರೆ. ಪರಮಾತ್ಮನ ಅಧೀನರಾಗಿ ಮಹಾಲಕ್ಷ್ಮಿ ಪರಮಾತ್ಮನ ಅಧೀನರಾಗಿ ಆಯಾ ನಾಮಗಳಿಂದ ಕರೆಸುತ್ತಾ ವ್ಯಾಪ್ತರಾಗಿದ್ದಾರೆ. ಸಕಲರಲ್ಲಿ ಸರ್ವ ಸ್ಥಳಗಳಲ್ಲಿ ವ್ಯಾಪ್ತರಾಗಿದ್ದಾರೆ. ಸರಸ್ವತಿ ವೇದಾತ್ಮಿಕಾ ಭುಜ ನರಹರಿ ಗುರು ಭಕ್ತಿ ಬ್ರಾಹ್ಮೆ ಪರಮಸುಖ ಬಲ ಪೂರ್ಣ ಶ್ರದ್ಧಾ ಪ್ರೀತಿ ಗಾಯತ್ರೇ ಗರುಡಶೇಷರ ಜನನಿ ಶ್ರೀ ಸಂಕರುಷಣನ ಜಯ ತನುಜವಾಣಿ ಕರ್ಣ ನಿಯಾಮಕ ಚತುರ್ದಶ ಭುವನ ಸನ್ಮಾನೆ. ಸರಸ್ವತಿ ಸೂಕ್ಷ್ಮ ಸೃಷ್ಟಿಯಲ್ಲಿ ಪ್ರಕೃತಿಯ ಮೂರನೇ ರೂಪದಿಂದ ಅಂದರೆ ಪರಮಾತ್ಮನ ಪ್ರದ್ಯುಮ್ನಲ್ಲಿ ಅವತರಿಸಿದ ರೂಪ ಇದು. ಪ್ರೀತ್ಯಭಿಮಾನಿ ವೇದಾತ್ಮಿಕ, ಸರ್ವ ವೇದಗಳಿಗೆ ಅಭಿಮಾನಿಯಾದ ಕಾರಣದಿಂದ ವೇದಾತ್ಮಿಕ ಅಂತ ಹೆಸರು. ಭುಜಿ ವಿಷ್ಣುವಿನ ಪ್ರೀತಿಗಾಗಿಯೇ ಸರ್ವಭೋಗಗಳನ್ನು ಅನುಭವಿಸಿ ಸದಾ ಪರಮಾತ್ಮನಿಗೆ ಅರ್ಪಿಸುವುದರಿಂದ ಅವಳಿಗೆ ಭುಜಿ ಅಂತ ಹೆಸರು. ನರಹರಿ, ನರ ವಿಷ್ಣುವಿನ ರೂಪವಾಗಿರುವಂತಹ ಹರಿ, ನರ ವಿಷ್ಣುವಿನ ರೂಪ, ಹರಿ ಬಿಂಬರೂಪ, ಇವೆರಡೂ ಭಗವಂತನ ರೂಪ. ನರಸಿಂಹ ರೂಪದಲ್ಲಿರುವಂತಹ ಹರಿಯಲ್ಲಿ ಗುರುಗಳಾಗಿರುವಂತಹ ಬ್ರಹ್ಮವಾಯುಗಳಲ್ಲಿ ಅತಿಶಯ ಭಕ್ತವುಳ್ಳಾಕೆ ಪರಮಾತ್ಮನಲ್ಲಿ ಮತ್ತು ಬ್ರಹ್ಮವಾಯುಗಳಲ್ಲಿ. ಬ್ರಾಹ್ಮಿ ಬ್ರಹ್ಮದೇವರ ಹೆಂಡತಿ ಬ್ರಾಹ್ಮಿ ಪರಮ ಉತ್ತಮಳಾಗಿದ್ದಾಳೆ, ಸುಖಪೂರ್ಣಳಾಗಿದ್ದಾಳೆ, ಸುಖಭರಿತಳಾಗಿದ್ದಾಳೆ, ಸುಖಕ್ಕೆ ಅಭಿಮಾನಿಯಾಗಿದ್ದಾಳೆ, ಸುಖಾತ್ಮಿಕ ಅಂತ ಕರೆಸ್ಕೋತಾಳೆ. ಶ್ರದ್ಧಾ ಭಾರತೀ ದೇವಿಯ ರೂಪ ಇದು. ಶ್ರದ್ಧಾ ಭಕ್ತಿಯಲ್ಲಿ ಭಾರತಿಯು ಮುಂದಿನ ಕಲ್ಪದಲ್ಲಿ ಈ ಶ್ರದ್ಧಾದೇವಿಯೇ ಸರಸ್ವತಿ ದೇವಿಯ ಪದಕ್ಕೆ ಬರುವಳಾಗಿದ್ದಾಳೆ. ವಿಶೇಷ ಭಕ್ತಿಯುಳ್ಳವಳಾದ್ದರಿಂದ ಅವಳಿಗೆ ಶ್ರದ್ಧಾ ಅಂತ ಹೆಸರು. ಪ್ರೀತಿ, ಪ್ರೀತಿಗೆ ಅಭಿಮಾನಿಯಾದಂತಹ ರೂಪ ಗಾಯತ್ರಿ. ಸೂಕ್ಷ್ಮ ಸೃಷ್ಟಿ 8ನೇ ವರ್ಷ ಪ್ರದ್ಯುಮ್ನ ಕೃತದ್ವಾರ ಪರ ಪುರುಷ ಬ್ರಹ್ಮ ವಿರಂಚಿ ಪ್ರಕೃತಿ ಸಹಿತವಾಗಿ ಹುಟ್ಟಲು ಪರಮಾತ್ಮ ಮೂರು ಭಾಗ ಮಾಡಿ ಸತ್ವ ಗಾಯತ್ರಿ, ಸರಸ್ವತಿ, ಸಾವಿತ್ರಿ, ಸರಸ್ವತಿ ಎಂದು ಪ್ರಕೃತಿಯ ಮೂರು ರೂಪವನ್ನು ತಾಳ್ತಾಳೆ. ಈ ಗಾಯತ್ರಿಯಲ್ಲಿಯೇ ವಿರಿಂಚಿನಾಮಕ ಬ್ರಹ್ಮವಾಣಿ ಆವಿರ್ಭೂತರಾಗಿ ಗಾಯತ್ರಿಯಿಂದ ಜನಿಸಿದ ರೂಪವೇ ವಾಣಿ, ವಾಗಾಭಿಮಾನಿ ಸರಸ್ವತಿ, ಗರುಡಶೇಷರ ಜನನಿ ಗಾಯತ್ರಿಯೇ ಜೀವನಾಮಕ ಶೇಷದೇವರ ಜೊತೆಗಿರ್ತಾರೆ. ಶೇಷ ಸಾವಿತ್ರಿಯಲ್ಲಿ ಕಾಲನಾಮಕ ಗರುಡ ಜನಿಸಿದ್ದಾರೆ. ಈ ರೀತಿಯಾಗಿ ಗರುಡಶೇಷರ ಜನನಿ ಎಂದು ಪ್ರಖ್ಯಾತವಾಗಿದೆ. ಶ್ರೀ ಸಂಕರ್ಷಣ ತನುಜ ಜಯಾದೇವಿ ಪುತ್ರ ಸೂತ್ರನಾಮಕ ವಾಯುವಿನಲ್ಲಿ, ಕಾಲನಾಮಕ ಗರುಡ ಪ್ರಕೃತಿಯಲ್ಲಿ ಜೀವನಾಮಕ ಶೇಷದೇವರು ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಕರ್ಣ ನಿಯಾಮಕ ಇಂದ್ರಿಯಗಳಿಗೆ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ನಿಯಮನ ಮಾಡ್ತಾ ಇದ್ದಾರೆ. ಚತುರ್ದಶ ಭುವನ ಸನ್ಮಾನ್ಯ, 14 ಲೋಕದಲ್ಲಿರುವಂತಹ ಸಕಲರಿಂದಲೂ ಮಾನ್ಯವನ್ನು ಮಾಡಿಸಿಕೊಳ್ಳುವಂತಹ ಈ ಸರಸ್ವತಿಯ ಅಂಶಗಳಿಗೆ ಕಿಂಚಿತ್ತೂ ಭೇದವಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಾಳಿಜ ಕಾಶಿಜ ವಿಪ್ರಜೆ ಪಾಂಚಾಲಿ ಶಿವಕನ್ಯೇಂದ್ರ ಇಂದ್ರಸೇನ ಕಾಲಮಾನಿ ಚಂದ್ರ ದ್ಯೂಸು ಸಭಾನಾಮ ಭಾರತಿಗೆ ಗಾಳಿ ಬ್ರಹ್ಮರ ಯುವತಿಯರು ಏಳೇಳು 51 ಗುಣದಿಂ ಕೇಳ ನೆನೆಪರು ತಮ್ಮ ಪತಿಗಳಿಂದಲಾವಾಗ. ಹಿಂದಿನ ಪದ್ಯದಲ್ಲಿ ಸರಸ್ವತಿ ದೇವಿಯನ್ನು ಸರ್ವವೇದಗಳ ಅಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿಯ ಬಗ್ಗೆ ಹೇಳಿದರು. ಆಮೇಲೆ ಭಾರತೀ ದೇವಿಯ ಬಗ್ಗೆನೂ ಹೇಳಿದರು. ಸರ್ವ ವೇದಗಳಿಗೆ ಅಭಿಮಾನಿ ಆದ್ದರಿಂದ ವೇದಾತ್ಮಿಕ ಅಂತ ಭಾರತೀ ದೇವಿಗೆ ಹೆಸರು ಅಂತ ಹೇಳಿದರು. ವೇದಾತ್ಮಿಕೆಯಾಗಿರುವಂತಹ ವಾಯುಪತ್ನಿ ಆಕೆಯೇ ಪರಮಾತ್ಮನನ್ನು ತೋರಿಸುತ್ತಾಳೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅನುಭೂತಿ, ಜ್ಞಾನವಾಯುವಿನ ಪತ್ನಿ ಅನುಭೂತಿ, ಸದಾ ಸುಖ ಸ್ವರೂಪಳಾಗಿಂದ ಸುಖಾತ್ಮಳು ಅಂತ ಹಿಂದೆ ಬಂತು. ಸದಾ ಭಕ್ತಿವಂತಳಾದ್ದರಿಂದ ಗುರುಭಕ್ತಿ, ಭಕ್ತಿನಾಮಕ ವಾಯುವಿನ ಪತ್ನಿ. ಈ ರೀತಿಯಾಗಿ ಹೆಸರುಗಳು. ವಿಷ್ಣು ಪ್ರೀತಿಗಾಗಿ ಸರ್ವಭೋಗಗಳನ್ನು ಭುಂಜಿಸುವುದರಿಂದ ಭುಜಿ ಅಂತ ಹೆಸರು. ಈ ರೀತಿಯಾಗಿ ವಾಯು ಇವುಗಳ ಬಗ್ಗೆ ಹೇಳಿದರು. ಈಗ ಇಲ್ಲಿ ಮತ್ತೆ ಅವಳ ಅವತಾರವನ್ನು ತೆಗೆದುಕೊಂಡಾಗ, ಭಾರತೀ ದೇವಿ ಅವತಾರವನ್ನು ತೆಗೆದುಕೊಂಡಾಗ ಏನೇನು ಅನ್ನೋದನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.